ಮತ್ತು ವಿಶ್ವ ಭೂಮಿ ತಾಯಿ ದಿನಾಚರಣೆ ಆಗಿರೋದ್ರಿಂದ ಈಗ ಮರಗಳನ್ನ ಕಡಿತಿರೋದು ಒಂದು ಕಡೆ ಆಗಿದೆ ಮರಗಳನ್ನ ಕಡಿಯೋದ ನಿಲ್ಲಿಸೋದು ಒಂದು ಕಡೆ ಆಗಿದೆ ಸಸಿ ನೆಡೋದು ಒಂದು ಕಡೆ ಆಗಿದೆ ಇದೆಲ್ಲರ ಜೊತೆಗೆ ಮರಗಳನ್ನ ಇರೋ ಮರಗಳನ್ನ ಉಳಿಸ್ಕೊಳ್ಳೋದು ನಮ್ಮ ಕೆಲಸ ಆಗುತ್ತೆ ನಮ್ಮ ಧರ್ಮ ಆಗುತ್ತೆ ಈಗ ಹಾಲಿ ಮರಗಳೇನಿದ್ದಾವೆ ಅದಕ್ಕೆ ಹುಡುಗವರೆಗೂ ಕಾಂಕ್ರೀಟು ಕಾಂಕ್ರೀಟ್ ಬ್ಲಾಕ್ಸು ಮತ್ತು ಟಾರ್ ಹಾಕಿರೋದ್ರಿಂದ ಮಳೆ ಬಂದಾಗ ನೀರು ಹೋಗೋಲ್ಲ ಆ ನೀರು ಸಿದ್ದೀರ ಏನಾಗುತ್ತೆ ಕ್ರಮೇಣವಾಗಿ ಇದು ಅದು ಏನೋ ಸತೋಗುತ್ತೆ ಒಳಗಡೆಯಿಂದ ಬೇರು ವೀಕ್ ಆಗುತ್ತೆ ಸತೋಗುತ್ತೆ ಸತ್ತೋದಾಗ ಒಂದಿನ ಇದು ಇದು ನಿಯಂತ್ರಿಸಬಹುದು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಇದು ಮರಗಳು ಕತೆ ಮುಗಿಸ್ಬಿಡ್ತೇವೆ ಆವಾಗ ನಾವು ಯಾರು ಅರಣ್ಯ ಇಲಾಖೆಯವ್ರಿಗೂ ಕೇಳೋಂಗಿಲ್ಲ ಕಾರ್ಪೊರೇಷನ್ ಅವರು ಕೇಳೋಂಗಿಲ್ಲ ವ್ಯವಸ್ಥಿತವಾಗಿ ಕೊಲೆ ಮಾಡಿರ್ತೇವೆ ಮರಗಳನ್ನ ಅದಕ್ಕೆ ಇವತ್ತು ವಿಶ್ವಭೂಮಿ ತಾಯಿ ದಿನಾಚರಣೆ ಆದ್ದರಿಂದ ಸಾಂಕೇತಿಕವಾಗಿ ಬಂಧನಕ್ಕೊಳಗಾಗಿರುವ ಮರಗಳನ್ನು ಬಂಧನ ಮುಕ್ತಗೊಳಿಸೋದು ಅಂತೇಳಿ ಶುರು ಮಾಡಿದ್ರು ಅಭಿಯಾನ ಅಲ್ಲ ಈ ಭಾನುವಾರ ಅಲ್ಲ ಮುಂದಿನ ಭಾನುವಾರದಿಂದ ಪ್ರತಿದಿನ ಬೆಳಗ್ಗೆ ಆರೂವರೆಯಿಂದ ಎಂಟೂವರೆ ಬೆಳಗ್ಗೆ ಎರಡವರು ಸಿದ್ಧಾರ್ಥ ಲೇಔಟ್ ಬಡಾವಣೆ ಏನಿದೆ ಟಿ ಸಿ ಆಫೀಸ್ ಮುಂದೆಯಿಂದ ಶುರು ಮಾಡಿ ಇ ಬಡಾವಣೆನ ಪ್ರತಿ ವಾರ ಆರೂವರೆಯಿಂದ ಎಂಟು ವರೆವರೆಗೂ ಇದರ ಬುಡಗಳನ್ನು ಬಿಡಿಸಿಕೊಳ್ಳುವಂಥ ಕೆಲಸಗಳನ್ನ ಶುರು ಮಾಡ್ತಾ ಇದ್ದೀವಿ ಎಲ್ಲರಿಗೂ ನಮಸ್ಕಾರ ನಾನು ಲೀಲಾ ಶಿವಕುಮಾರ್ ಈ ಮೈಸೂರು ಫೌಂಡೇಶನ್ ಮತ್ತೆ ಪರಿಸರ ಪಡೆದ ಈ ಟ್ರೀ ಗಾರ್ಡು ಮತ್ತೆ ಇಂಟರ್ಲಾಕ್ನ ಅವೈಜ್ಞಾನಿಕವಾಗಿ ಈಗ ಅವರಿಗೆ ಮಾಹಿತಿ ಇಲ್ಲದೋ ಕೊರೆತನೋ ಅಥವಾ ಮಾಹಿತಿ ಇದ್ದರೂ ಈ ಥರ ಮಾಡ್ತಾರೋ ಗೊತ್ತಿಲ್ಲ ತುಂಬ ಏನಂದರೆ ನಾ ಮರದ ಬುಡ ಏನಿದೆಯೋ ಅಲ್ಲಿವರೆಗೂ ಇಂಟರ್ಲಾಕ್ನ ಕ್ಲೋಸ್ ಮಾಡಿಬಿಡ್ತಾರೆ ಈ ಬೆಂಗಳೂರಲ್ಲೂ ಅಷ್ಟೇ ತುಂಬ ಮರಗಳು ಗಾಳಿ ಬಂದಾಗ ಬಿದ್ದೋಗ್ತಾ ಇವೆ ಸಮಸ್ಯೆ ಏನು ಅಂತಂದರೆ ಇಂಟರ್ಲಾಕ್ನ ಕ್ಲೋಸ್ ಆಗಿ ಸಿಮೆಂಟ್ ಹಾಕಿ ಮೆತ್ಬಿಡ್ತಾರೆ ಅದಕ್ಕೆ ನೀರು ಹೋಗಲ್ಲ ನೀರು ಹೋಗದೇ ಇದ್ದಾಗ ಏನಾಗುತ್ತೆ ಒಳಗಡೆ ಬೇರೆಲ್ಲ ಡ್ರೈ ಆಗ್ತಾ ಬರುತ್ತೆ ಆ ಡ್ರೈ ಆದಾಗ ಮರ ಒಂದು ಸ್ವಲ್ಪ ಗಾಳಿ ಬಂದರೂನು ಬೀಳೋ ಚಾನ್ಸಸ್ ಜಾಸ್ತಿ ಇರುತ್ತೆ ಹಾಗಾಗಿ ನಾವು ಒಂದು ಮರ ಸಂರಕ್ಷಣೆ ಅಂತಲೇ ಒಂದು ಗ್ರೂಪ್ ಮಾಡಿಕೊಂಡು ಹಲವಾರು ಮಹಿಳೆಯರು ಪುರುಷರು ಎಲ್ಲ ಸೇರಿಕೊಂಡು ನಾವು ಎರಿಶಿಯನ್ ಕಾಲೇಜಿಂದ ಅಪ್ ಟು ಬನ್ನೂರು ರೋಡ್ ಸರ್ಕಲ್ಸ್ ಅಂತ ಈ ಕಾರ್ಯಕ್ರಮ ಮಾಡಿದ್ವಿ ಅದರಲ್ಲಿ ತುಂಬ ಚೆನ್ನಾಗಿ ನಮಗೆ ದಾರಿಲಿ ಹೋಗ್ತಿರೋರು ಬಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರ ಅಂತ ನಮ್ಮ ಜೊತೆ ಕೈ ಜೋಡಿಸಿದರು ಕೆಲವು ಸಮಯ ತುಂಬ ಕಷ್ಟಪಡ ಈಗ ಏನು ರೈತ ಸಂಘದವರು ಬಂದು ಈ ಕೆಲಸನ ಮಾಡಿದ್ದಾರೆ ಅದು ಸಾಂಕೇತಿಕವಾಗಿ ತೀರ್ಪುವ ಮಾಡಿದ್ದಾರೆ ಈ ಗುಡ ಗುಡಗಳಿಗೆ ಏನು ಗಾಳಿ ಒದಗುವಂತೆ ನೀರು ನೀರು ಬರೋಂಗೆ ವ್ಯವಸ್ಥೆ ಮಾಡಿದ್ದಾರೆ ಅದು ಇಲ್ಲಿ ಈಗ ಸಿದ್ಧಾರ್ಥ ಲೋಟ ಡಿ ಸಿ ಆರ್ತಿ ನೋಡಿದರೆ ಸಿದ್ಧಾರ್ಥ ಎಂಟೈರು ಸಿದ್ಧಾರ್ಥ ಲೇಔಟ್ ಮಾಡಬೇಕು ಮುಂದಿನ ದಿನಗಳಲ್ಲಿ ಅಂತ ಆಯೋಜನೆ ಇದೆ ಸೊ ನಗರದ ಬಡಾವಣೆ ನಾಗರಿಕರು ಏನು ಸಿದ್ಧಾರ್ಥದಲ್ಲಿ ಬಡಾವಣೆ ನಾಗರಿಕ ಇದ್ದಾರೆ ಹಲವು ಸಂಘ ಸಂಸ್ಥೆಗಳಿವೆ ಅಲ್ಲಿ ಅವರೆಲ್ಲರೂ ಮನಸ್ಸು ಮಾಡಿದ್ರೆ ಅವರವರ ರಸ್ತೆಗಳಲ್ಲಿ ಈ ಮರಗಳಿಗೆ ಮುಕ್ತಿ ಕೊಡಿಸಬಹುದು ಸೊ ದಯವಿಟ್ಟು ಸಿದ್ಧಾರ್ಥಲ್ಲಿ ಬಡಾವಣೆ ಮನವಿ ಇಲ್ಲಿ ಅಲ್ಲಿನ ನಾಗರಿಕರು ಸಂಘ ಸಂಸ್ಥೆಗಳು ಹೇಗಿದ್ದೀರಿ ಜೈನ ಸಮುದಾಯ ಆ ಥರ ಬೇಕಾದಷ್ಟು ಸಂಘ ಸಂಸ್ಥೆಗಳು ಬಸವ ಬಳಗ ಈ ಥರ ಬೇಕಾದಷ್ಟು ಇದ್ದೀರಿ ನೀವೆಲ್ಲರೂ ಸೇರಿ ನಿಮ್ಮ ನಿಮ್ಮ ರಸ್ತೆಗಳಲ್ಲಿ ಮರಗಳಿಗೆ ಏನು ಉಸಿರು ಕಟ್ತಾ ಇದೆ ಅವುಗಳಿಗೆಲ್ಲ ದಯವಿಟ್ಟು ಬಂದು ಮುಕ್ಸಗೊಳಿಸಿ ನಿಮ್ಮ ಜೊತೆ ರೈತರ ಸಂಘ ಮತ್ತೆ ಮೈಸೂರಿನ ಪರಿಸರ ಬಳಗದವರು ಎಲ್ಲರೂ ನಿಂತಿದ್ದೇವೆ